ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಅನೇಕ ಬಗೆಯಾದಂಥ ರೈಸ್ ಬಾತನ್ನು ಮಾಡಿರ್ತೀರ. ಆದರೆ ಇವತ್ತು ವಿಡಿಯೋ ಮೂಲಕ ಏನು ರೈಸ್ ಬಾತ್ ಮಾಡ್ತಾ ಇದ್ದೀವಲ್ಲ, ಅದು ಖಂಡಿತ ನೀವು ಮಾಡಿರಲ್ಲ ಅಂತ ನನ್ನ ಅಭಿಪ್ರಾಯ. ನೀವು ಮೊದಲೇ ಈ ರೈಸ್ ಬಾತನ್ನು ಮಾಡಿದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವೆಲ್ಲ ಚಪಾತಿ ಮಾಡಿದಾಗ, ಪೂರಿ ಮಾಡಿದಾಗ ಅಥವಾ ಪರೋಟ ರೋಟಿ ಮಾಡಿದಾಗ ಸಾಗುನ ಮಾಡ್ತೀರಾ ಅಲ್ವಾ? ಇವತ್ತು ನಾವು ಸಾಗು ರೈಸನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಖಂಡಿತ ನೀವು ಸಹ ಇದೇ ರೀತಿಯಾಗಿ ಒಮ್ಮೆ ರೈಸ್ ಬಾತನ್ನು ಮಾಡಿ ನೋಡಿ, ಹೊಸ ರುಚಿನ ಪಡಿತೀರಾ ಅಂತ ಹೇಳ್ತಾ, ಹಾಗಿರೋ ಬನ್ನಿ ಇವತ್ತಿನ ಈ ಒಂದು ಸಾಗು ರೈಸ್ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಸಾಗು ರೈಸ್ ಮಾಡೋದಕ್ಕೋಸ್ಕರ ನಾವಿಲ್ಲಿ 1 ಕಪ್ ಅಳತೆಯ ಊಟದ ಅಕ್ಕಿನ ತೊಗೊಂಡಿರ್ತಕ್ಕಂಥದ್ದು, ಅಂದರೆ 250 ಗ್ರಾಮ್ನಷ್ಟು ಅಕ್ಕಿ. ಈಗಿಲ್ಲಿ ಮತ್ತೊಂದು ಬಟ್ಲನ್ನ ತೊಗೊಂಡಿರ್ತಕ್ಕಂಥದ್ದು, ಯಾಕೆಂದರೆ ನಾವು ತೊಗೊಂಡಂಥ 1 ಕಪ್ ಅಳತೆಯ ಅಕ್ಕಿನ 10 ನಿಮಿಷಗಳ ಕಾಲ ನೀರಲ್ಲಿ ನೆನೆಸಬೇಕು, ಹಾಗೆ ಅಕ್ಕಿನೊಮ್ಮೆ ತೊಳಿಬೇಕು. ಈಗ ಅಕ್ಕಿ ತೊಳೆಯೋದಕ್ಕೆ ನೀರನ್ನು ಹಾಕಿ ಅಕ್ಕಿ ನೀಟಾಗಿ ತೊಳೆದು ತದನಂತರ ಒಳ್ಳೆ ನೀರಲ್ಲಿ 10 ನಿಮಿಷಗಳ ಕಾಲ ನೆನೆಸ್ಬೇಕಾಗತ್ತೆ. ಈಗ ಇಲ್ಲಿ ಅಕ್ಕಿನ ನೀಟಾಗಿ ತೊಳೆದಾಯಿತು. ಈಗ ಅಕ್ಕಿ ಮುಳುಗುವಷ್ಟು ನೀರನ್ನು ಹಾಕಿ ಸರಿಸುಮಾರು 10 ನಿಮಿಷಗಳ ಕಾಲ ನೆನೆಸ್ಬೇಕು. ಈ ಒಂದು ಸಾಗು ರೈಸಿಗೆ ಬೇಕಾದಂಥ ಒಗ್ಗರಣೆ ಹಾಗೆ ಮಸಾಲನ ಸಿದ್ಧ ಮಾಡೋ ಹೊತ್ತಲ್ಲಿ ಅಕ್ಕಿನೂ ಸಹ ನೆಂದಿರುತ್ತೆ. ಈಗ ಸಾಗು ರೈಸಿಗೆ ಬೇಕಾದಂಥ ಮಸಾಲನ ಸಿದ್ಧ ಮಾಡೋದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ನ ತೊಗೊಂಡು ಮಿಕ್ಸಿ ಜಾರ್ಗೆ ಅರ್ಧ ಇಂಚಿನ ಚಕ್ಕೆ, 2 ಲವಂಗ, 1 ಏಲಕ್ಕಿ ಕಾಯಿನ ಹಾಕಿ, ಜೊತೆಗೆ 1 ಟೀ ಸ್ಪೂನಷ್ಟು ಧನಿಯಾ ಕಾಳು, ಹಾಗೆ 1 ಟೀ ಸ್ಪೂನಷ್ಟು ಹುರ್ಗಡ್ಲೆ, 1 ಟೀ ಸ್ಪೂನಷ್ಟು ಗಸಗಸೆನೂ ಸಹ ಹಾಕಿ, ಈ ಎಲ್ಲ ಪದಾರ್ಥಗಳ ಜೊತೆಗೇ 2 ಬ್ಯಾಡಗಿ ಮೆಣಸಿನ್ಕಾಯಿ, 4 ಖಾರದ ಮೆಣಸಿನ್ಕಾಯಿನ ಹಾಕಿ, ಈಗ ಇದನ್ನೊಮ್ಮೆ ಡ್ರೈ ಆಗಿ, ಅಂದರೆ ನೀರನ್ನು ಹಾಕ್ತೀರಾ ಹಾಗೆ ರುಬ್ಕೊಂಡು ಪುಡಿ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಮಟ್ಟಕ್ಕೆ ಇದನ್ನೆಲ್ಲ ಡ್ರೈ ಆಗಿ ಪುಡಿ ಮಾಡಿರ್ತಕ್ಕಂಥದ್ದು. ಈ ರೀತಿ ಪುಡಿ ಮಾಡಿದ ನಂತರ ಮಿಕ್ಸಿ ಜಾರ್ಗೆ ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿನ ಹಾಕಿ, ಹಾಗೆ 8ರಿಂದ 10 ಎಸಳು ಸಿಪ್ಪೆ ತೆಗೆದಂಥ ಬೆಳ್ಳುಳ್ಳಿನೂ ಸಹ ಹಾಕಿ, ಜೊತೆಗೆ ಅರ್ಧ ಇಂಚಿನ ಹಸಿ ಶುಂಠಿ ಮತ್ತು 4ರಿಂದ 5 ಟೇಬಲ್ ಸ್ಪೂನಷ್ಟು ಒಣ ಕೊಬ್ಬರಿ ತುರಿನ ಬಳಸ್ತಾ ಇರ್ತಕ್ಕಂಥದ್ದು. ಮೊದಲಿಗೆ ಕೆಲವೊಂದು ಪದಾರ್ಥನ ಡ್ರೈ ಆಗಿ ಹಾಗೆ ಪುಡಿ ಮಾಡಿದ್ವಿ. ಈಗ ಸ್ವಲ್ಪ ನೀರನ್ನು ಹಾಕಿ ಇದನ್ನೆಲ್ಲ ನುಣ್ಣಗೆ ರುಬ್ಬಿ ಮಸಾಲ ಪೇಸ್ಟನ್ನು ಸಿದ್ಧ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ನೀರು ಹಾಕಿ ಎಲ್ಲ ಪದಾರ್ಥನೂ ರುಬ್ಬಾದ ನಂತರ ಈ ಒಂದು ಸಾಗು ರೈಸಿಗೆ ಬೇಕಾದಂಥ ಮಸಾಲ ಪೇಸ್ಟು ಒಳ್ಳೆ ಬಣ್ಣದಲ್ಲಿ ಒಳ್ಳೆ ಅರೋಮದ ಜೊತೆ ಸಿದ್ಧವಾಯಿತು. ಹಾಗಿದ್ರೆ ಈಗ ಸಾಗು ರೈಸಿಗೆ ಬೇಕಾದಂಥ ಒಗ್ಗರಣೆಯನ್ನು ಸಿದ್ಧ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆ ಮಾಡೋದಕ್ಕೋಸ್ಕರ ಮೊದಲಿಗೆ ಒಂದು ಕುಕ್ಕರ್ನ ಬಿಸಿ ಮಾಡಿಕೊಂಡು ನಂತರ ಬಿಸಿಯಾದಂಥ ಕುಕ್ಕರ್ಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ A, D, E ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. 100% ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ಇಲ್ಲಿ ಎಣ್ಣೆ ಬಿಸಿಯಾಗಿದೆ. ನಂತರ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ, ತುಪ್ಪನೂ ಸಹ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ತುಪ್ಪನೂ ಚೆನ್ನಾಗಿ ಬಿಸಿಯಾಗಿ ಕರಗಿರ್ತಕ್ಕಂಥದ್ದು. ಈ ಸಮಯದಲ್ಲಿ ಸ್ವಲ್ಪ ಸೋಂಪು ಕಾಳು ಹಾಗೆ ಸ್ವಲ್ಪ ಕಸೂರಿ ಮೇಥಿನ ಹಾಕಿ, ಜೊತೆಗೆ ಈ ರೀತಿ ಬಹಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿನ ಹಾಕಿ, ಈಗ ಮೀಡಿಯಂ ಫ್ಲೇಮ್ನಲ್ಲೇ ಈರುಳ್ಳಿನ 3 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ 3 ನಿಮಿಷ ಈರುಳ್ಳಿನ ಎಣ್ಣೆಯಲ್ಲಿ ಫ್ರೈ ಮಾಡಾಯಿತು. ನಂತರ ನಾವಿಲ್ಲಿ ಒಂದು ಟೊಮೊಟೊ ಹಣ್ಣನ್ನು ಬಹಳ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಈ ಸಮಯದಲ್ಲಿ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕಿ ಟೊಮೊಟೊ ಹಣ್ಣನ್ನು ಫ್ರೈ ಮಾಡ್ಕೊಳ್ಳಿ. ಆಗ ಟೊಮೊಟೊ ಹಣ್ಣು ಬಹಳ ಚೆನ್ನಾಗಿ ಫ್ರೈ ಆಗಿ ಬೆಂದು ಮೃದು ಆಗುತ್ತೆ. ಟೊಮೊಟೊ ಹಣ್ಣನ್ನು ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಟೊಮೊಟೊ ಹಣ್ಣು ಬೆಂದಷ್ಟು ರುಚಿ ಎನ್ಹಾನ್ಸ್ ಮಾಡುತ್ತೆ. ಸುಮಾರು 3ರಿಂದ 4 ನಿಮಿಷ ಟೊಮೊಟೊ ಹಣ್ಣನ್ನು ಚೆನ್ನಾಗಿ ಫ್ರೈ ಮಾಡಾಯಿತು. ಈ ಒಂದು ಅದಕ್ಕೆ ಟೊಮೊಟೊ ಹಣ್ಣನ್ನು ಫ್ರೈ ಮಾಡಿದ ನಂತರ ಮೊದಲೇ ಮಿಕ್ಸಿ ಜಾರಲ್ಲಿ ರುಬ್ಬಿದಂಥ ಮಸಾಲ ಪೇಸ್ಟನ್ನು ಹಾಕಿ, ಈಗ ಮಸಾಲ ಪೇಸ್ಟನ್ನು ಸರಿಸುಮಾರು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ನಾವು ಎಲ್ಲ ಹಸಿಯಾದ ಪದಾರ್ಥನ ಹಾಕಿ ರುಬ್ಬಿರ್ತಕ್ಕಂಥ ಮಸಾಲ ಪೇಸ್ಟ್ ಇದು. ಆದ ಕಾರಣ ಬಿಸಿ ಮಾಡಿದಾಗ ಮಸಾಲ ಪೇಸ್ಟಲ್ಲಿರ್ತಕ್ಕಂಥ ಹಸಿ ವಾಸನೆ ಹೋಗುತ್ತೆ ಅಂತ. ಖಂಡಿತ ನೀವು ಸಹ ನಿಮ್ಮ ಮನೆಯಲ್ಲಿ ಈ ರೀತಿಯಾದಂಥ ಸಾಗು ರೈಸ್ ಒಮ್ಮೆ ಮಾಡಿ ನೋಡಿ, ಮನೆ ಮಂದಿಯೆಲ್ಲ ಭಾಳ ಇಷ್ಟಪಡ್ತಾರೆ. ಹಾಗೆ ಹೊಸ ರುಚಿಯಾಗಿರೋದ್ರಿಂದ ಏನು ರೈಸ್ ಇದು ಅಂತ ಖಂಡಿತ ಕೇಳೇ ಕೇಳ್ತಾರೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಸರಿಸುಮಾರು 2ರಿಂದ 3 ನಿಮಿಷ ಮಸಾಲ ಪೇಸ್ಟನ್ನು ಚೆನ್ನಾಗಿ ಬಿಸಿ ಮಾಡಾಯಿತು. ನಂತರ ಈಗ 10 ಹುರುಳಿಕಾಯಿನ ಈ ಒಂದು ಹದದಲ್ಲಿ ಭಾಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಜೊತೆಗೆ ಒಂದು ನವಕೋಲು, ಅಂದರೆ ನವಿಲು ಕೋಸು ಅಂತ ಕರಿತೀವಲ್ಲ ಆ ತರಕಾರಿ, ಹಾಗೆ ಒಂದು ಚಿಕ್ಕನಾದಂಥ ಕ್ಯಾರೆಟ್ನ ಬಹಳ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಜೊತೆಗೆ ನೀಟಾಗಿ ಸಿಪ್ಪೆ ತೆಗೆದಂಥ ನವಕೋಲು ಅಳತೆನಲ್ಲೇ ಕಟ್ ಮಾಡಿದಂಥ ಒಂದು ಆಲೂಗೆಡ್ಡೆನ ಹಾಕಿ, ಆಗಲೇ ಟೊಮೊಟೊ ಹಣ್ಣನ್ನ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪನ್ನು ಹಾಕಿದ್ವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಈಗ ಉಪ್ಪು ತರಕಾರಿ ಎಲ್ಲ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ತಾ 1 ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ 4 ಬಗೆಯಾದಂಥ ತರಕಾರಿನ ಬಳಸಿದ್ವಿ. ಖಂಡಿತ ಹಸಿ ಬಟಾಣಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ತಮ್ಮ ಇಚ್ಛಾನುಸಾರ ಹಸಿ ಬಟಾಣಿನೂ ಸಹ ಹಾಕಿ ಈ ಒಂದು ರೆಸಿಪಿನ ತಯಾರು ಮಾಡ್ಕೋಬೋದು. ಈಗಿಲ್ಲಿ ನೋಡ್ತಾ ಇರ್ಬೋದು, 1 ನಿಮಿಷ ತರಕಾರಿಗಳನ್ನೆಲ್ಲ ಚೆನ್ನಾಗಿ ಮಸಾಲೆ ಜೊತೆ ಬೆರೆಸಿ ಬಿಸಿ ಮಾಡಾಯಿತು. ನಂತರ ಈ ಸಮಯದಲ್ಲಿ 1.5 ಕಪ್ ಅಳತೆಯ ನೀರನ್ನು ಹಾಕ್ತಾ ಇರ್ತಕ್ಕಂಥದ್ದು. ನಾವು ತೊಗೊಂಡಂಥ 1 ಕಪ್ ಅಳತೆಯ ಅಕ್ಕಿಗೆ 1.5 ಕಪ್ಪಷ್ಟು ನೀರನ್ನು ಹಾಕಬೇಕು. ಯಾಕೆಂದರೆ ಅಕ್ಕಿನ 10 ನಿಮಿಷ ನೀರಲ್ಲಿ ನೆನೆಸಿರೋ ಕಾರಣ 1.5 ಕಪ್ಪಷ್ಟು ನೀರು, ಅಂದರೆ 1.5 ಕಪ್ ವಾಟರ್. ಈ ರೆಸಿಪಿನ ಎರಡು ರೀತಿ ಮಾಡ್ಕೋಬೋದು. ಬರೀ ಸಾಗುನು ಮಾಡ್ಬೋದು, ಸಾಗು ರೈಸನ್ನು ಮಾಡ್ಬೋದು. ಈಗ ನಾವು ಈ ಸಮಯದಲ್ಲಿ ಏನು 1.5 ಕಪ್ ನೀರು ಹಾಕಿದ್ವಲ್ಲ, ಬರೀ ಅರ್ಧ ಕಪ್ ನೀರು ಹಾಕಿ ಕೂಗಿಸ್ಕೊಂಡ್ರೆ ಸಾಗು ಆಗುತ್ತೆ. 1.5 ಕಪ್ ನೀರು ಹಾಕಿ ಅಕ್ಕಿನ ಹಾಕಿ ಕೂಗಿಸಿದ್ರೆ ಸಾಗು ರೈಸ್ ಆಗುತ್ತೆ. 10 ನಿಮಿಷ ಅಕ್ಕಿನ ನೀಟಾಗಿ ನೆನೆಸಿ ನೀರನ್ನು ಹೊರತೆಗೆದು ಬರೀ ಅಕ್ಕಿನ ಮಾತ್ರ ಕುಕ್ಕರ್ಗೆ ಹಾಕ್ತಾ ಇರ್ತಕ್ಕಂಥದ್ದು.
ಸಾಗು ರೈಸಿಗೆ ಬೇಕಾದಂಥ ಎಲ್ಲ ಪದಾರ್ಥನೂ ಕುಕ್ಕರ್ಗೆ ಹಾಕಾಯಿತು. ಹಾಗೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ನಂತರ ಒಮ್ಮೆ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ಡನ್ನು ಮುಚ್ಚಿ 2 ವಿಸಲು ಕೂಗಿಸ್ಕೊಂಡ್ರೆ ಸಾಕು. ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ನೋಡೋದಕ್ಕೆ ಸೊಗಸಾಗಿ ಖಂಡಿತ ತಿಂತಾ ಇದ್ರೆ ಇನ್ನಷ್ಟು ತಿನ್ನಬೇಕಂತ ಆಸೆ ಆಗ್ತಕ್ಕಂಥ ಸಾಗು ರೈಸ್ ಸಿದ್ಧವಾಗಿಬಿಡುತ್ತೆ. ನಾನು ಹೇಳಿದಂಥ ಅಷ್ಟು ಮಾತು ನಿಜನೋ ಸುಳ್ಳು ಅಂತ ಕುಕ್ಕರ್ 2 ವಿಸಲ್ ಬಂದು ತಣ್ಣಗಾದ್ಮೇಲೆ ನೀವೇ ನೋಡೋರಂತೆ. ಓಕೆ ವೀಕ್ಷಕರೇ, ಈಗ ಇಲ್ಲಿ ಕುಕ್ಕರ್ 2 ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಕುಕ್ಕರ್ ಕಂಪ್ಲೀಟಾಗಿ ತಣ್ಣಗಾಗಲಿ. ಈಗ ಇಲ್ಲಿ ಸ್ವಲ್ಪ ಹೊತ್ತಿನ ನಂತರ ಕುಕ್ಕರ್ ಕಂಪ್ಲೀಟಾಗಿ ತಣ್ಣಗಾಗಿದೆ. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ಬಿಸಿ ಬಿಸಿಯಾಗಿ ಸಾಗು ರೈಸು ಸಹ ಸಿದ್ಧವಾಗಿದೆ. ಮಸಾಲೆ ಎಲ್ಲ ಮೇಲೆ ತೇಲಿ ಬಂದಿರೋದ್ರಿಂದ ಒಮ್ಮೆ ಬಿಸಿನಲ್ಲೇ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ, ಅನ್ನ ಎಷ್ಟು ಉದುದ್ರಾಗಿದೆ. ಹಾಗೆ ಸಾಗು ರೈಸ್ ಸಹ ಸೂಪರಾಗಿ ಸಿದ್ಧವಾಗಿರ್ತಕ್ಕಂಥದ್ದು. ಒಳ್ಳೆ ಅರೋಮ ಬರ್ತಾ ಇದೆ. ಬಿಸಿನಲ್ಲೇ ತಿಂತಾಯಿದ್ರೆ ಒಳ್ಳೆ ರುಚಿನೂ ಸಹ ಎನ್ಹಾನ್ಸ್ ಮಾಡುತ್ತೆ, ಅದರಲ್ಲಿ ಎರಡು ಮಾತಿಲ್ವೇ ಇಲ್ಲ. ಮೊದಲೇ ಹೇಳಿದಾಗೆ ಅನೇಕ ರೈಸ್ ಬಾತ್ಗಳಿಗೆ ಹೋಲಿಸ್ಕೊಂಡ್ರೆ ಖಂಡಿತ ಡಿಫ್ರೆಂಟ್ ಆದಂಥ ಹೊಸತನದ ರುಚಿ ಅಂತ ಹೇಳ್ತೀನಿ. ಒಮ್ಮೆ ನೀವು ಈ ರೀತಿಯಾದಂಥ ಸಾಗು ರೈಸ್ನ ಮಾಡಿ ನೋಡಿ, ಖಂಡಿತ ಮನೆ ಮಂದಿ ಎಲ್ಲ ಇಷ್ಟಪಡ್ತಾರೆ ಅಂತ ಹೇಳ್ತಾ, ಹಾಗೆ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಸಾಗು ರೈಸ್ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.